ರಾಮದುರ್ಗ ತಾಲೂಕಿನ ಮುದೇನೂರು ಗ್ರಾಮದಲ್ಲಿ ಶ್ರೀ ಕರವೀರಯ್ಯ ಅಜ್ಜನವರ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಶ್ರೀ ಬಸವೇಶ್ವರ ಭಜನಾ ಮಂಡಳಿ ಇವರಿಂದ ಭಜನಾ ಪದ ಅದ್ದೂರಿಯಾಗಿ ಜರುಗಿದವು. ಜಗದ್ಗುರು ಶ್ರೀ ಬಬಲಾದಿ ಸದಾಶಿವ ಮೂಲ ಸಂಸ್ಥಾನ ಮಠದ ಶ್ರೀ ಸಿದ್ದರಾಮಯ್ಯ ಶ್ರೀಗಳ ನೇತೃತ್ವದಲ್ಲಿ ನಡೆದ ಶ್ರೀ ಕರವೀರಯ್ಯ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವ ಅದ್ದೂರಿಯಾಗಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ರಾಮದುರ್ಗ ಶಾಸಕರಾದ ಸನ್ಮಾನ್ಯ ಶ್ರೀ ಅಶೋಕ್ ಮಹದೇವಪ್ಪ ಪಟ್ಟಣ್, ರಾಮದುರ್ಗ ಭಾರತೀಯ ಜನತಾ ಪಕ್ಷ ಮುಖಂಡರಾದ ಶ್ರೀ ಚಿಕ್ಕರೇವಣ್ಣನವರು, ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಹಾಗೂ ಸರ್ವ ಸದಸ್ಯರು, ಈ ಸಂದರ್ಭದಲ್ಲಿ ಪರಮಪೂಜ್ಯರು ಸೇರಿದಂತೆ ಹಲವಾರು ಗಣ್ಯರು, ಮುಖಂಡರು, ಗ್ರಾಮದ ಸಮಸ್ತ ದೈವ ಮಂಡಳಿ, ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ ಬಿಎಂ ಬಿಸ್ನಾಳ್.
ನೆನಪಿಟ್ಕೋ, ಒಳ್ಳೆ ಮಾತನಾಡುವಂತ ಬಾಯಿ, ದಾನ ಮಾಡುವಂತ ಕೈ, ಇವೆರಡು ಸುದ್ದಿದ್ದು ಅಂದ್ರೆ ನಾಳೆ ನಾವು ತೀರ್ಕೊಂಡ ನಂತರ ಸ್ವರ್ಗಕ್ಕೆ ಹೋಗ್ತೀವ್ರಪ್ಪ, ಸ್ವರ್ಗಕ್ಕೆ ಹೋಗ್ತೀವ್ರು. ಅದಕ್ಕ ಇನ್ನೊಬ್ಬರಿಗೆ ನೋವಾಗ್ಲಾರ ಆಗ್ಲಾರ್ದಂಗ, ಇನ್ನೊಬ್ಬರ ಮನಸ್ಸಿಗೆ ನೋವಾಗ್ಲಾರ್ದಂಗ ಈ ಮಾತುಗಳ ದೇವ್ರು ನಮ್ಗ ಸೃಷ್ಟಿ ಮಾಡ್ಯಾನಂತಂದ್ರ ಸೃಷ್ಟಿ ಮಾಡ್ಯಾನಂದ್ರ ಒಳ್ಳೇದ್ ಬಯಸ್ಬೇಕಲ್ಲ. ಸ್ವಾಮಿ ವಿವೇಕಾನಂದರು ಸ್ವಾಮಿ ವಿವೇಕಾನಂದರು ಕಾಶಿ ವಿದ್ಯಾಪೀಠಕ್ಕೆ ಹೊಂಟಿದ್ರಂತ. ಕಾಶಿ ವಿದ್ಯಾಪೀಠಕ್ಕೆ ಹೊಂಟಿದ್ರಂತ. ಹೋಗುವಂತ ಸಂದರ್ಭದೊಳಗ ಮಂಗಗಳು ಬೆನ್ನತ್ತಿದ್ವು ಅಂತ ಸ್ವಾಮಿ ವಿವೇಕಾನಂದರು ಬೆನ್ನತ್ತಿದ್ವು ಅಂತ. ಸ್ವಾಮಿ ವಿವೇಕಾನಂದರು ಓಡಿದ್ರು ಓಡಿದ್ರು ಓಡಿದ್ರು, ಮಂಗಗಳ ಹಿಂಡು ಹೆಚ್ಚಾಕತ್ತೆ ಅಂತ ಬರ್ಬರ್ತ ಓಡಿದ್ರು ಓಡಿದ್ರು ಮಂಗಗಳ ಸಮೀಪ ಬಂದು ಅಂತ ಒಬ್ಬ ವ್ಯಕ್ತಿ ಹೇಳಿದ್ರಂತ, ನರೇಂದ್ರ ನಿಲ್ಲು ಅಂದ್ರ, ನರೇಂದ್ರ ನಿಲ್ಲು ಅಂದ್ರಂತ. ನೀನು ಹಿಂತಿರುಗಿ ದಿಟ್ಟಿಸಿ ನೋಡು ಅಂತ ಹೇಳಿದ್ರಂತ. ದಿಟ್ಟಿಸಿ ನೋಡು ಅಂದ್ರಂತ.